ಬೆಟ್ಟವು ದನಿಯ ಕೊಡ್ತು ಮಾದೇವ, ಕಲ್ಲು ಕಲ್ಲು ಮಾತಾಡ್ತು ಮಾದೇವ. ಬೆಟ್ಟವು ದನಿಯ ಕೊಡ್ತು ಮಾದೇವ, ಎಲ್ಲೆಲ್ಲಿ ನೋಡಿದರು ಮಾದೇವ, ಅಲ್ಲಲ್ಲೇ ಕೂಗುವೆಯಲ್ಲೋ ಮಾದೇವ, ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ. ಕಲ್ಯಾಣ ಪಟ್ಟಣದಿ ಬಸವಣ್ಣ ನೀನಾದೆ, ಬೇಡರ ಕಣ್ಣನಿಗೆ ಮುಕ್ಕಣ್ಣನಾದೆ, ಅಕ್ಕಮದೇವಿಗೆ ಮಲ್ಲಿಕಾರ್ಜುನನಾದೆ, ಅಕ್ಕಮದೇವಿಗೆ ಮಲ್ಲಿಕಾರ್ಜುನನಾದೆ, ಬಂದಂತ ಭಕ್ತರಿಗೆ ಮಾದಪ್ಪನಾದೆ. ಕಲ್ಲು ಕಲ್ಲು ಮಾತಾಡ್ತು ಮಾದೇವ, ಬೆಟ್ಟವು ದನಿಯ ಕೊಡ್ತು ಮಾದೇವ, ಎಲ್ಲೆಲ್ಲಿ ನೋಡಿದರು ಮಾದೇವ, ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ, ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ. ಮೂಡಲಗಿರಿಯಲ್ಲಿ ಮಾದಪ್ಪ ನೀನಾದೆ, ಮುಡುಕುತೊರೆಯಲ್ಲಿ ಮಲ್ಲಯ್ಯನಾದೆ. ಮೂಡಲಗಿರಿಯಲ್ಲಿ ಮಾದಪ್ಪ ನೀನಾದೆ, ಮುಡುಕುತೊರೆಯಲ್ಲಿ ಮಲ್ಲಯ್ಯನಾದೆ. ನಂಜನಗೂಡಲ್ಲಿ ನಂಜಪ್ಪ ನೀನಾದೆ, ನಂಜನಗೂಡಲ್ಲಿ ನಂಜಪ್ಪ ನೀನಾದೆ, ಯಡಿಯೂರಿನಲ್ಲಿ ಸಿದ್ಧಲಿಂಗನಾದೆ. ಕಲ್ಲು ಕಲ್ಲು ಮಾತಾಡ್ತು ಮಾದೇವ, ಬೆಟ್ಟವು ದನಿಯ ಕೊಡ್ತು ಮಾದೇವ, ಎಲ್ಲೆಲ್ಲಿ ನೋಡಿದರು ಮಾದೇವ, ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ, ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ. ಧರ್ಮಸ್ಥಳದಲ್ಲಿ ಮಂಜುನಾಥ ನೀನಾದೆ, ತಲಕಾಡು ಮರಳಲ್ಲಿ ಪಂಚಲಿಂಗನಾದೆ. ಧರ್ಮಸ್ಥಳದಲ್ಲಿ ಮಂಜುನಾಥ ನೀನಾದೆ, ತಲಕಾಡು ಮರಳಲ್ಲಿ ಪಂಚಲಿಂಗನಾದೆ. ಗೋಕರ್ಣದಲ್ಲಿ ಮುರುಡೇಶ ನೀನಾದೆ, ಗೋಕರ್ಣದಲ್ಲಿ ಮುರುಡೇಶ ನೀನಾದೆ, ಯಡಿಯೂರಿನಲ್ಲಿ ಸಿದ್ಧಲಿಂಗನಾದೆ. ಕಲ್ಲು ಕಲ್ಲು ಮಾತಾಡ್ತು ಮಾದೇವ, ಬೆಟ್ಟವು ದನಿಯ ಕೊಡ್ತು ಮಾದೇವ, ಎಲ್ಲೆಲ್ಲಿ ನೋಡಿದರು ಮಾದೇವ, ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ, ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ. ಕಲ್ಯಾಣ ಪಟ್ಟಣದಿ ಬಸವಣ್ಣ ನೀನಾದೆ, ಬೇಡರ ಕಣ್ಣನಿಗೆ ಮುಕ್ಕಣ್ಣನಾದೆ. ಕಲ್ಯಾಣ ಪಟ್ಟಣದಿ ಬಸವಣ್ಣ ನೀನಾದೆ, ಬೇಡರ ಕಣ್ಣನಿಗೆ ಮುಕ್ಕಣ್ಣನಾದೆ. ಅಕ್ಕಮದೇವಿಗೆ ಮಲ್ಲಿಕಾರ್ಜುನನಾದೆ, ಅಕ್ಕಮದೇವಿಗೆ ಮಲ್ಲಿಕಾರ್ಜುನನಾದೆ, ಬಂದಂತ ಭಕ್ತರಿಗೆ ಮಾದಪ್ಪನಾದೆ. ಕಲ್ಲು ಕಲ್ಲು ಮಾತಾಡ್ತು ಮಾದೇವ, ಬೆಟ್ಟವು ದನಿಯ ಕೊಡ್ತು ಮಾದೇವ, ಎಲ್ಲೆಲ್ಲಿ ನೋಡಿದರು ಮಾದೇವ, ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ, ಅಲ್ಲಲ್ಲೇ ಕಾಣುವೆಯಲ್ಲೋ ಮಾದೇವ, ಎಲ್ಲೆಲ್ಲೋ ಕಾಣುವೆಯಲ್ಲೋ ಮಾದೇವ.
ಸರಿಗಮ.